ಓಕೆ.
ಇದೆಲ್ಲ ನೋಡಿ, ಈ ಥರ ಪ್ಯಾಂಟ್ ಆ ಥರ ರೋಲ್ ಬಂದಿರುತ್ತಲ್ಲ, ಈ ಥರ ಲೇ ಹಾಕ್ಬಿಟ್ಟು ನಾವು ಸೈಜ್ ವೈಸ್ ಅದು ಪ್ಯಾಟರ್ನ್ ಇರುತ್ತೆ, ಆ ಪ್ಯಾಟರ್ನ್ ಪ್ರಕಾರ ಮಾರ್ಕಿಂಗ್ ಹಾಕ್ಬಿಟ್ಟು ಈ ಥರ ಲೇ ಹಾಕ್ಬಿಟ್ಟು ಕಟಿಂಗ್ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ. ಫಸ್ಟು ಕಟಿಂಗ್ ಆಗುತ್ತೆ.
ಹಾಂ, ಕಟಿಂಗ್ ಆಗಿ ಅದಕ್ಕೆಲ್ಲ ನಂಬರಿಂಗ್ ಆಗುತ್ತೆ.
ಓಕೆ ಓಕೆ.
ಅಲ್ಲಿಂದ ಲೋಡಾಗಿ ಕಟಿಂಗ್ ಇಲ್ಲಿ ಲೋಡ್ ಆಗ ಲೋಡ್ ಆಗುತ್ತೆ.
ಹಾಂ ಹಾಂ ಬಂದು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಕಟಿಂಗ್ ಮಾಡಿ ಇಲ್ಲಿ ಬಂದು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಹಾಂ, ಈ ಥರ ಶಾಂಪಲ್ ಇರುತ್ತೆ ನಮಗೆ, ಈ ಥರ ಶಾಂಪಲ್ ಕೊಟ್ಟಿರ್ತಾರೆ
Six pocket only seven hundred.
ಇವೆಲ್ಲ seven hundred, only seven hundred ನಿಮಗೆ. ಹಾಂ ಸರ್, ಬ್ರ್ಯಾಂಡೆಡ್ ಫ್ಯಾಬ್ರಿಕ್ಕೇ ನಿಮ್ಗೆ ಕೊಡೋದು ಎಲ್ಲ.
ಓಕೆ. ಬೇರೆ ಕಡೆ ಎಲ್ಲ ಆದರೆ ಎಷ್ಟಿರ್ಬೋದು ಅಂದಾಜು?
ಅಂದಾಜು ನಿಮಗೆ ಸಾವಿರದ ಐನೂರು ಸಾವಿರದ ಆರುನೂರವರೆಗೂ ಹೇಳ್ತಾರೆ ಈ ಫ್ಯಾಬ್ರಿಕ್ದು.
ಓ ಹ್ಞೂ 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 ಹ್ಞೂ
ಶೋರೂಮಲ್ಲೇ ನಿಮಗೆ ನಾಲ್ಕೂವರೆ ಸಾವಿರ ಇದೆ ಈ ಫ್ಯಾಬ್ರಿಕ್ದೆಲ್ಲ.
ಓ ಓಕೆ.
ಇವೆಲ್ಲ ಕೊರಿಯನ್ ಶರ್ಟ್ ನಿಮಗೆ ಜುಡಿಯೋಲ್ಲಿ ಸಿಗುತ್ತಲ್ಲ ಅದೇ ಫ್ಯಾಬ್ರಿಕ್ಕು.
ಹಾಂ,
ಅಲ್ಲೋದ್ರೆ thousand hundred, thousand two hundred, ಅಲ್ಲಿ ಕೊಡೋಕ್ಕಿಂತ ಇಲ್ಲಿ ಫೋರ್ ಫಿಫ್ಟಿ ಅಷ್ಟೇ, just Only ಜ ಫೋರ್ ಫಿಫ್ಟಿ.
four fifty.
ಸರ್. ಇವಾಗ ನೀವು Nithya Garments ಶೋರೂಮಲ್ಲಿ ನೋಡಿದ್ರಲ್ವಾ, ಯಾವ ಥರ ಸ್ಟಿಚ್ ಆಗುತ್ತೆ ಪ್ಯಾಂಟು ಶರ್ಟು ಅನ್ನೋದು ನಾನು ತೋರಿಸ್ತೀನಿ ಬನ್ನಿ.
ಹೌದು ಸತ್ಯ.
ಯಾವ ಥರ ಬರುತ್ತೆ, ಮಿಲ್ಲಿಂದ ಎಲ್ಲಿ ಹೆಂಗೆ ಬಂದು ಹೆಂಗೆ ಕಟಿಂಗ್ ಕಟಿಂಗ್ ಆಗುತ್ತೆ ಅಂದ್ಬಿಟ್ಟು ತೋರಿಸ್ತೀನಿ ನೋಡಿ ಸರ್.
ಹಾಂ ಸರ್,
ಇದೆಲ್ಲ ಮಿಲ್ಲಿಂದ ಡೈರೆಕ್ಟ್ ಫ್ಯಾಬ್ರಿಕ್ ಬರೋದು.
ಫ್ಯಾಬ್ರಿಕ್.
ಹಾಂ ಹಾಂ ಜೀನ್ಸ್ ಪ್ಯಾಂಟಿಗೆ ಇದೆಲ್ಲ.
ಓಕೆ, ಇದು ಯಾವುದು ಸರ್? ಜೀನ್ಸ್ ಪ್ಯಾಂಟ್ಗಾ ಇದು? ಓ ಓಕೆ, ಜೀನ್ಸ್ ಪ್ಯಾಂಟ್ಗೆ.
ಹ್ಞೂ ಇದರಲ್ಲಿ ವೆರೈಟಿ ವೆರೈಟಿ ಥರ ಫ್ಯಾಬ್ರಿಕ್ ಬರ್ತಾ ಇರುತ್ತೆ.
ಓಕೆ.
ಇದು ಬ್ಲ್ಯಾಕಲ್ಲಿ, ಇದು ಬ್ಲ್ಯಾಕಲ್ಲಿ ಶೇಡೆಡ್ಗಳು.
ಓ ಬರ್ತಾ ಇರುತ್ತೆ. ಹಾಂ ಹಾಂ ಓಕೆ.
ಅದು ನೋಡಿ, ಅದೆಲ್ಲ ಬ್ಲೂ ಅಲ್ಲಿ ಬರೋದು. ಇದೆಲ್ಲ ಬ್ಲೂ Jeans ಬರುತ್ತಲ್ವಾ, ಅದರಲ್ಲಿ ಶೇಡೆಡ್ ಬರೋದು.
ಓ ಓಕೆ, ಹೌದು. ಹಾಂ ಹಾಂ ಅಂದರೆ ಮೇಜರಾಗಿ ಜೀನ್ಸು ಜಾಸ್ತಿ ರೆಡಿ ಆಗುತ್ತೆ ಸರ್?
ಇಲ್ಲಿ ನಮ್ಮ ಯೂನಿಟಲ್ಲಿ major jeans jeans cotton formal ಎಲ್ಲ ಇಲ್ಲಿ ರೆಡಿ ಆಗುತ್ತೆ.
jeans major. ಹಾಂ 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 ಓಕೆ, ಅಲ್ಲಿ ರೆಡಿ ಆಗುತ್ತೆ.
ಶರ್ಟ್ ಬಂದು ನಮ್ದು ಇನ್ನೊಂದು ಯೂನಿಟ್ ಐತೆ, ಶರ್ಟ್ ಅಲ್ಲಿ ರೆಡಿ ಆಗುತ್ತೆ.
ಓಕೆ.
ಇದೆಲ್ಲ ನೋಡಿ, ಈ ಥರ ಪ್ಯಾಂಟ್ ಆ ಥರ ರೋಲ್ ಬಂದಿರುತ್ತಲ್ಲ, ಈ ಥರ ಲೇ ಹಾಕ್ಬಿಟ್ಟು ನಾವು ಸೈಜ್ ವೈಸ್ ಅದು ಪ್ಯಾಟರ್ನ್ ಇರುತ್ತೆ, ಆ ಪ್ಯಾಟರ್ನ್ ಪ್ರಕಾರ ಮಾರ್ಕಿಂಗ್ ಹಾಕ್ಬಿಟ್ಟು ಈ ಥರ ಲೇ ಹಾಕ್ಬಿಟ್ಟು ಕಟಿಂಗ್ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ. ಫಸ್ಟು ಕಟಿಂಗ್ ಆಗುತ್ತೆ.
ಹಾಂ, ಕಟಿಂಗ್ ಆಗಿ ಅದಕ್ಕೆಲ್ಲ ನಂಬರಿಂಗ್ ಆಗುತ್ತೆ.
ಓಕೆ ಓಕೆ.
ಇದೆಲ್ಲ ಪಾರ್ಟ್ಸ್ ವೈಸ್ ಒಂದೊಂದು ಪಾರ್ಟ್ಸು ಸಬ್ ಸಪ್ರೇಟ್ ಆಗಿರುತ್ತೆ,
ಹಾಂ ಓಕೆ. ಮತ್ತು ಇದು ಕಟಿಂಗ್ ಆದಮೇಲೆ ಲೇಬಲಿಂಗ್ ಆಗುತ್ತೆ, ನಂಬರಿಂಗ್.
ನಂಬರಿಂಗ್ ಆಗುತ್ತೆ. ಹಾಂ,
Okay, super. Okay,
numbering ಎಲ್ಲ ಆಗ್ಬಿಟ್ಟು ಈ ಥರ ಕಟಿಂಗ್ ರೆಡಿ ಆಗುತ್ತೆ ಪಂಚು.
ಕಟಿಂಗ್ ಮಾಡಿ ಇಲ್ಲಿ ಇಟ್ಬಿಡ್ತಾರೆ.
ಈ ಥರ ಎಲ್ಲ ನಂಬರಿಂಗ್ ಮಾಡಿಬಿಟ್ಟು ಸೈಜ್ ವೈಸ್ ಸಬ್ ಸಪ್ರೇಟ್ ಮಾಡಿ ಇಡ್ತಾರೆ.
ಹಾಂ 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 ಹಾಂ
ಇದು ಡೈರೆಕ್ಟ್ ಬ್ಯಾಚಿ ಲೋಡ್ ಆಗುತ್ತೆ,
ಓಕೆ. ಇಲ್ಲಿಂದ ನೆಕ್ಸ್ಟು
ಬ್ಯಾಚು ಮೇಲೆ ಟೈಲರಿಂಗ್ ಹೋಗುತ್ತೆ.
ಬ್ಯಾಚ್ ವೈಸ್ಗೆ ಟೈಲರಿಂಗಿಗೆ ಹೋಗುತ್ತೆ.
ಹಾಂ,
ಓಕೆ
ನೋಡಿ ಇದು ಬ್ಯಾಚು ಇದೆಲ್ಲ.
ಓಕೆ. ಇಲ್ಲಿ ಎಲ್ಲ ಹೊಲಿತಾ ಇರ್ತಾರೆ, ಸ್ಟಿಚಿಂಗ್ ಆಗತ್ತೆ.
ಹೌದು, ಸ್ಟಿಚ್ ಆಗೋದು ಇಲ್ಲಿ. ಹಾಂ ನೋಡಿ, ಇದೆಲ್ಲ ಫಾರ್ಮಲ್ ಪ್ಯಾಂಟ್ ಸ್ಟಿಚ್ ಆಗೋದು.
ಓಕೆ, Formal pants.
ಹಾಂ, ಕಾಟನ್ ಪ್ಯಾಂಟು, ಫಾರ್ಮಲ್ ಪ್ಯಾಂಟು ಈ ಲೈನಲ್ಲಿ ಸ್ಟಿಚ್ ಆಗುತ್ತೆ, ಆ ಲೈನಲ್ಲಿ ಡೆನಿಮ್ ಆಗುತ್ತೆ.
ಹಾಂ ಹಾಂ ಓ, ಅಂದರೆ ಒಂದೊಂದು ಸ್ಟೆಪ್ಪಲ್ಲೂ ಒಂದೊಂದು ರೆಡಿ ಆಗ್ತಾ ಹೋಗುತ್ತೆ.
ಒಂದೊಂದು ಒಂದೊಂದು ರೆಡಿ ಆಗುತ್ತೆ. ಒಂದೇ ಒಂದೇ ಲೈನಲ್ಲಿ ಎಲ್ಲ ರೆಡಿ ಮಾಡೋಕ್ಕಾಗಲ್ಲ.
ಹಾಂ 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 ಓ ಓಕೆ ಓಕೆ.
ಅದೇ ಮಿಷಿನ್ ಬೇರೆ, ಇದೇ ಮಿಷಿನ್ ಬೇರೆ.
ನಿಮ್ಗೆ ಅಲ್ಲಿ ಕೆಳಗಡೆ ತೋರಿಸಿದ್ನಲ್ವ, ಈಗ ಅಲ್ಲಿ ಕೆಳಗಡೆ ತೋರಿಸಿದ್ನಲ್ವಾ, ಈಗ ಅಲ್ಲಿಂದ ಲೋಡಾಗಿ ಕಟಿಂಗ್ ಇಲ್ಲಿ ಲೋಡ್ ಆಗ ಲೋಡ್ ಆಗುತ್ತೆ.
ಹಾಂ ಹೌದು. ಹಾಂ ಹಾಂ ಬಂದಿದ್ದು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಕಟಿಂಗ್ ಮಾಡಿ ಇಲ್ಲಿ ಬಂದು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಹಾಂ, ಈ ಥರ ಶಾಂಪಲ್ ಇರುತ್ತೆ ನಮಗೆ, ಈ ಥರ ಶಾಂಪಲ್ ಕೊಟ್ಟಿರ್ತಾರೆ,
ಇದು ಸ್ಯಾಂಪಲ್ ಆಲ್ರೆಡಿ ಒಂದಿರುತ್ತೆ.
ಬಂದಿರುತ್ತೆ.
ಹ್ಞೂ ಹ್ಞೂ
ಇದ್ರ ಪ್ರಕಾರ ಈಗ ಸ್ಟಿಚ್ ಮಾಡ್ತಾರೆ.
ಓ ಓಕೆ,
ಇದನ್ನ ನೋಡ್ಕೊಂಡು ನೋಡ್ಕೊಂಡು ಸ್ಟಿಚ್ ಮಾಡ್ತಾ ಹೋಗ್ತಾರೆ.
ಸ್ಟಿಚ್ ಮಾಡ್ತಾ ಹೋಗ್ತಾರೆ.
ಹಾಂ,
ಅಂದರೆ ಈ ಬ್ಯಾಚ್ ಏನಿದೆ ಒಂದು ಜೀನ್ಸ್ ಪ್ಯಾಂಟ್ ರೆಡಿ ಆಗುತ್ತೆ ಸರ್ ಇದರಲ್ಲಿ?
ರೆಡಿ ಆಗುತ್ತೆ. ಇಲ್ಲಿಂದ ಇಲ್ಲಿಂದ ನೋಡಿ ಪಾರ್ಟ್ಸ್ ಸ್ಟಾರ್ಟ್ ಆಯ್ತು ಅಂದರೆ ಅಲ್ಲಿಗೆ ಹೋಗಿ ಬರೋತ್ತಿಗೆ ಫುಲ್ ಗಾರ್ಮೆಂಟ್ ರೆಡಿ ಆಗುತ್ತೆ.
ಹಾಂ ಹಾಂ ಓ, full garment ready ಆಗಿ.
One by one one by one one by one ಹೋಗುತ್ತೆ.
ಹಾಂ, ಬಟ್ ಈ ಥರ ಎರಡು ಬ್ಯಾಚ್ ಬರುತ್ತೆ, ಮೂರು ಬ್ಯಾಚ್ ಇದೆ.
ಮೂರು ಬ್ಯಾಚ್ ಇದೆ. ಹಾಂ, ಮೂರು ಲೈನ್ ಬರುತ್ತೆ.
ಹಾಂ ಹಾಂ ಸೂಪರ್.
ಒಂದೊಂದು ಒಂದೊಂದು ಪಾರ್ಟ್ಸು ಒಬ್ಬೊಬ್ಬರು ಮಾಡ್ತಾರೆ ಈ ಥರ.
ಅದು ಆ ಕಡೆಯಿಂದ ಎಕ್ಸ್ಪ್ಲೇನ್ ಮಾಡ್ಬೋದಾ ಸರ್? ಅಂದರೆ ಅದೊಂದು ಲೈನಾ ಅಥವಾ ಇದೊಂದು ಲೈನಾ?
ಈ ಎರಡು ಒಂದೇ ಲೈನು.
ಓ, ಎರಡು ಒಂದೇ. ಇದು ಸ್ಟಾರ್ಟಿಂಗ್ ಏನಾಗ್ತಿರತ್ತೆ ಸರ್ ಇದು?
ಇದು ಓವರ್ಲಾಕ್.
ಓವರ್ಲಾಕು.
ಹಾಂ,
ಓಕೆ.
ಪಾರ್ಟ್ಸ್ ಓವರ್ಲಾಕ್. ಇದು ಪ್ಲೇ ಟಚಿಂಗು, ಇದು ಜಿಪ್ಪ ಟಚಿಂಗು,
ಹಾಂ ಹಾಂ ಓಕೆ
ಜಿಪ್ಪ ಟಚಿಂಗು, ಇದು ಜೆ ಸ್ಟಿಚ್ಚು, ಈ ಥರ ಡಬಲ್ ಪ್ಲೇ, ಇಲ್ಲಿ ಫ್ರಂಟ್ ರೇಜು.
ಓಕೆ
ಇಲ್ಲಿ ಬರೋದಕ್ಕೆ ಇದು ಫ್ರಂಟ್ ರೆಡಿ ಆಗ್ಬಿಡುತ್ತೆ.
ಓಕೆ. ಸಪೋಸ್ ಒಬ್ರು ಅಬ್ಸೆಂಟ್ ಆದ್ರೂ ಕಷ್ಟ ಆಗುತ್ತಲ್ವ ಸರ್ ಇದರಲ್ಲಿ?
ಹಾಂ, ಒಬ್ಬರು ಹಾಸ್ಪಿಟಲ್ ಹಿಂದೆ ಮುಂದೆ ಬ್ಯಾಲೆನ್ಸ್ ಮಾಡ್ತಾರೆ, ಇನ್ನೊಬ್ಬರು ಮಾಡ್ತಾರೆ.
ಬ್ಯಾಲೆನ್ಸ್ ಆಗುತ್ತೆ. ಹಾಂ ಓಕೆ.
ಇದು ನೋಡಿ, ಬ್ಯಾಕ್ ಬ್ಯಾಕ್ ಪಾಕೆಟ್ ಅಟ್ಯಾಚ್ ಮಾಡೋದು.
ಹ್ಞೂ ಹ್ಞೂ ಇದು ಪಾಕೆಟ್
ಹಾಂ, ಪಾಕೆಟ್ ಅಟ್ಯಾಚ್ ಆಗುತ್ತೆ. ಇಲ್ಲಿ ಬರೋತ್ತಿಗೆ ಫ್ರಂಟ್ ಬ್ಯಾಕ್ ಸೆಟ್ ಆಗ್ಬಿಡುತ್ತೆ. ಇದು ಸೈಡ್ ಓವರ್ಲಾಕು.
ಅಂದರೆ ಹೀಗೆ ಹಾಗೆ ಓಡಾಡ್ತಾ ಇರುತ್ತೆ ಅಕ್ಕಪಕ್ಕ, ಅಲ್ಲಿಂದ ಆಮೇಲೆ ಇಲ್ಲಿಗೆ ಬರುತ್ತೆ.
ಹಾಂ, ಓವರ್ಲಾಕ್ ಅಕ್ಕಪಕ್ಕ ಈ ಕಡೆ ಮಾಡಿ ಆ ಕಡೆ ಕೊಡ್ತಾರೆ, ಆ ಕಡೆ ಮಾಡಿ ಈ ಕಡೆ ಕೊಡ್ತಾರೆ. ಹಾಂ ಹಾಂ ನೋಡಿ, ಇದು ಕನ್ಸೈ,
ಓ,
ಇದು ಫಿನಿಶಿಂಗ್ ಮಾಡ್ತಾರೆ. ಅದಾದಮೇಲೆ ಲಾಸ್ಟ್ ಬಾಟಮ್.
ಇದು ಫಿನಿಶಿಂಗ, ಇದು ಲಾಸ್ಟ್ ಬಾಟಮು,
ಹಾಂ, ಬಾಟಮ್. ಈಗ ಅಲ್ಲಿ ನಿಮಗೆ ಪಾರ್ಟ್ಸ್ ಹೇಗೆ ಬಂದಿದ್ದು ಈಗ ಇಲ್ಲಿ ಫುಲ್ ರೆಡಿ ಆಗ್ಬಿಡುತ್ತೆ ಗಾರ್ಮೆಂಟು
ಇದು ಲಾಸ್ಟ್.
ಲಾಸ್ಟು.
ಓಕೆ,
ಈಗ ಇಲ್ಲಿ ಫುಲ್ ರೆಡಿ.
ಫುಲ್ ರೆಡಿ ಇದು. ಓಕೆ,
ಇಲ್ಲಿ ಚೆಕಿಂಗ್ ಆಗುತ್ತೆ.
ಇದು ಚೆಕಿಂಗು,
ಹಾಂ, ಇಲ್ಲಿ ಏನೋ ಸ್ಟಿಚಿಂಗಲ್ಲಿ ಏನಾದ್ರು ಫಾಲ್ಟ್ ಇದೆಯಾ ಏನು ಅಂತ ಇಲ್ಲಿ ಚೆಕ್ ಮಾಡ್ತಾರೆ.
ಇವ್ರು ಚೆಕ್ ಮಾಡ್ತಾ ಇರ್ತಾರೆ.
ಹಾಂ, ಇಲ್ಲಿ ಚೆಕ್ ಮಾಡಿಬಿಟ್ಟು ಇಲ್ಲಿ ಏನೋ ಫಾಲ್ಟ್ ಇದೆಯಾ ಮುಂದಕ್ಕೆ ಕೊಡ್ತಾರೆ.
ಓ, ಇದು ಇಲ್ಲಿ ಚೆಕ್ ಮಾಡಿದ್ಮೇಲೆ ಮುಂದಕ್ಕೆ ಹೋಗೋದು.
ಹಾಂ, ಮುಂದಕ್ಕೆ ಹೋಗುತ್ತೆ,
ಓಕೆ, ಬಟ್ ಫಾಲ್ಟ್ ಏನಾದ್ರು ಇತ್ತು ಅಂದರೆ ಅಲ್ಲೇ ತೆಗೆದು ಬಿಡ್ತಾರೆ.
ಅಲ್ಲೇ ಚೆಕ್ ಮಾಡಿ ತೆಗೆದು ಬಿಡ್ತಾರೆ. ಹಾಂ,
ಓಕೆ, ಸೂಪರ್.
ಇದು ಫಾರ್ಮಲ್ ಅದೇ ಥರ ಸೇಮ್ ಕಾಟನ್ ಪ್ಯಾಂಟು.
ಹಾಂ
ಇದು ಅಷ್ಟೇ, ಇಲ್ಲಿ ಫೈನಲಿ ಬರೋತ್ತಿಗೆ ಇದು ಇಲ್ಲಿ ಫುಲ್ ರೆಡಿ ಆಗ್ಬಿಡುತ್ತೆ.
ಓಕೆ, ಫೈನ್. ಇದು formal pant sir.
ಹ್ಞೂ, Formal cotton.
Super, fine. ಇಷ್ಟೆಲ್ಲ ಆಗಿ ನಮ್ಮ ಕೈಗೆ ಪ್ಯಾಂಟ್ ಬರುತ್ತೆ, ಪ್ಯಾಂಟ್ ಆಗಲಿ ಶರ್ಟ್ಸ್ ಆಗಲಿ.
ಹಾಂ, ಇಷ್ಟೆಲ್ಲ ಆದಮೇಲೆ ಇನ್ನು ಇಷ್ಟೇ ಅಲ್ಲ, ಇದು ಇಲ್ಲಿಂದ ಬಂದು ಬಾಟಾಕಾಗುತ್ತೆ.
ಓ, ಇನ್ನೂ ಇದೆ ಹಂಗಾರೆ.
ಹ್ಞೂ, ಇಲ್ಲೆಲ್ಲ ಚೆಕಿಂಗ್ ಆದಮೇಲೆ ಇದು ಲೂಪ್ ಕಾಜಾ ಬಾಟ್ಯಾಕು.
ಹಾಂ ಹಾಂ
ಹ್ಞೂ, ಈ ಲೂಪು.
ಓ, ಇದು ಸಪ್ರೇಟಾಗಿ ಆಗುತ್ತಾ?
ಹಾಂ, ಇದೆಲ್ಲ ಸಪ್ರೇಟ್ ಮಿಷಿನ್.
ಓ, ಸಪ್ರೇಟ್ ಮೆಷಿನ್ಸ್.
ಇದು ಕಾಜಾ, ಇದು ಕಾಜಾ ಬಂದು ಕಾಜಾ ಆಗುತ್ತೆ.
ಓ, ಕಾಜಾ ವರ್ಕ್.
ಹ್ಞೂ,
ಓಕೆ.
ಸೇಮ್ ಬಾಡಿದಿದ್ರೆ ಮ್ಯಾಕು ಹಾಕ್ಬಿಡು ಸದ್ಯಕ್ಕೆ. ಹ್ಞೂ, ಕಾಜಾ
ಹಾಂ, ಓಕೆ. ಈ ಥರ ಸಪ್ರೇಟಾಗಿ ಆಮೇಲೆ ಫೈನ್.
ಕಾಜಾ ಆಗುತ್ತೆ. ಹಾಂ, ಇಲ್ಲಿ ಟ್ರಿಮ್ಮಿಂಗ್ ಆಗುತ್ತೆ ಲಾಸ್ಟ್.
ಇದು ಲಾಸ್ಟ್ ಟ್ರಿಮ್ಮಿಂಗ್.
ಹಾಂ, ಈಗ ಮತ್ತೆ ಒಂದ್ಸರಿ ಚೆಕಿಂಗ್ ಆಗಿ ಟ್ರಿಮ್ಮಿಂಗ್ ಆಗುತ್ತೆ.
ಹಾಂ ಹಾಂ.
ಟ್ರಿಮ್ಮಿಂಗ್ ಆದ್ಮೇಲೆ ಆ ಥರ ಬಂಡ್ಲು ಮಾಡ್ತಾರೆ. ಈ ಬಂಡ್ಲು ಆದಮೇಲೆ ವಾಷಿಂಗ್ ಹೋಗುತ್ತೆ.
ಓ, ಬಂಡ್ಲಾದ್ಮೇಲೆ ವಾಷಿಂಗ್ ಆಗುತ್ತೆ.
ವಾಷಿಂಗ್ ವಾಷಿಂಗ್ ಹೋಗುತ್ತೆ ಬೇರೆ ಯೂನಿಟಿಗೆ. ಈಗ ನಿಮಗೆ ತೋರಿಸಿಲ್ಲ, ವಾಷಿಂಗ್ ಹೋಗುತ್ತೆ.
ಓಕೆ, ಹೇಳಿ ಸರ್.
ವಾಷಿಂಗಿಂದ ಮತ್ತೆ ನಮಗೆ ರಿಟರ್ನ್ ಇಲ್ಲಿ ಬರುತ್ತೆ ಫಿನಿಶಿಂಗ್ಗೆ.
ಓ, ಓಕೆ.
ಹ್ಞೂ,
ವಾಷಿಂಗ್ ಆದಮೇಲೆ ಫಿನಿಶಿಂಗು.
ಹಾಂ, ಫಿನಿಶಿಂಗ್ ಬರುತ್ತೆ.
ಓಕೆ
ಅದೇ ಒತ್ತು ತೆಗಿಬೇಕು, ಕಳ್ಸ್ಬೇಕು. ಅದೇ ವಾಷಿಂಗಿಂದ ಬಂದು ಈ ಥರ ಬರುತ್ತೆ.
ಓಕೆ
ವಾಷಿಂಗಿಂದ ಬಂದಮೇಲೆ ಈ ಥರ ಲೂಪ್ ಕಚ್ಚ cutting, trimming, rivet, button, label, snap ಎಲ್ಲ ಆಗುತ್ತೆ.
okay okay. ಸ್ನ್ಯಾಪ್ ಅಂದರೆ ಅದು ಬಟನ್ ಹಾಕಂಥದ್ದು.
ಬಟನ್ ಬಟನ್ ಹಾಂ
ಹಾಂ, ಓಕೆ.
ಬಟನ್
ಬಟನ್, ಇದಕ್ಕೆ ಸ್ನ್ಯಾಪ್ ಅಂತೀರಾ?
ಹ್ಞೂ ಬಟನ್ ಹಾಂ ಬಟನು ರಿವಿಟು.
ರಿವಿಟ್.
ಹ್ಞೂ, ಇದೆಲ್ಲ ಇಲ್ಲಾಗುತ್ತೆ.
ಓಕೆ.
ಲೇಬಲ್ಲು, ಇದು ಲೇಬಲ್ಲು, ಲೇಬಲ್ ಎಲ್ಲ ಆಗುತ್ತೆ.
ಲೇಬಲು. ಓಕೆ.
ಲೇಬಲ್ ಆದಮೇಲೆ ಐರನ್ ಆಗುತ್ತೆ. ಇಲ್ಲಿ ಐರನ್ ಆಗ್ಬಿಟ್ಟು ಇಲ್ಲಿ ಪ್ಯಾಕಿಂಗ್ ಆಗುತ್ತೆ.
ಲಾಸ್ಟಲ್ಲಿ ಪ್ಯಾಕಿಂಗು,
ಹಾಂ, ಪ್ಯಾಕಿಂಗ್ ಆಗ್ಬಿಟ್ಟು ನಮ್ಮ ಗೋಡೌನಿಗೆ ಹಾಂ ಸೈಜು ಸೈಜು ಥರ ಕ್ಲೀನಾಗಿ ಬಾಕ್ಸಿಗೆ ಪ್ಯಾಕ್ ಆಗುತ್ತೆ, ಕವರ್ ಹಾಕ್ಬಿಟ್ಟು.
ಸೈಜ್ ವೈಸಲ್ಲಿ ಪ್ಯಾಕಿಂಗ್ ಆಗಿಬಿಡತ್ತೆ ಅನ್ಸುತ್ತೆ. ಓಕೆ.
ಅದು ಇಲ್ಲಿ ಗೋಡೌನಿಗೆ ಬರುತ್ತೆ. ಇಲ್ಲಿಗೆ Jeans ಗೋಡೌನ್ ಇದು ನಮ್ಮದು.
ಹಾಂ, ನೀವು ಸ್ಟೋರ್ ಮಾಡೋದಕ್ಕೆ ಗೋಡೌನು.
ಹಾಂ,
ಸೊ ಇಲ್ಲಿಂದ ಕಸ್ಟಮರ್ಗೆ ತಲುಪತ್ತೆ.
ಮತ್ತು ಕಸ್ಟಮರ್ ಶೋರೂಮಿಗೆ ಹೋಗುತ್ತೆ.
ಓ, ಓಕೆ.
ಇಷ್ಟೆಲ್ಲ ಪ್ರೊಸೀಜರ್ ಆಗಿ ಲಾಸ್ಟ್ ಫೈನಲ್ ಶೋರೂಮಿಗೆ ಹೋಗುತ್ತೆ.
ಹಾಂ ಹಾಂ, okay. Thank thank you sir, thank you so much ತೋರಿಸೋದಕ್ಕೆ.
Okay, thank you.
Sir ನಮಸ್ತೆ.
ನಮಸ್ತೆ ಸರ್, ಪ್ರಥಮ್ ಅಂತ ಸರ್.
ಸರ್ ತಮ್ಮ ಹೆಸರು? ಪ್ರಥಮ್ ಅವರು.
ಹಾಂ sir, ಏನು ಸ್ಪೆಷಾಲಿಟಿ ಅಂದರೆ ಜನರಿಗೆ ಕಮ್ಮಿ ರೇಟಲ್ಲಿ ಒಳ್ಳೆ ಪ್ರಾಡಕ್ಟ್ ಕೊಡ್ತಾಯಿದ್ದೀವಿ.
ಸರ್, Nithya Garments. So ಏನೇನೆಲ್ಲ ಸಿಗುತ್ತೆ? ಸೂಪರ್. ಓಕೆ
ಜೀನ್ಸಲ್ಲೇ ನಿಮಗೆ ಐನೂರದ್ದು ಸಿಗುತ್ತೆ, ಆರುನೂರದ್ದು ಸಿಗುತ್ತೆ, ಏಯ್ಟ್ ಹಂಡ್ರೆಡ್ದು ಸಿಗುತ್ತೆ, ನಿಮಗೆ ಮೂರು ವೆರೈಟಿ ಸಿಗುತ್ತೆ.
ಓಕೆ. ಹಾಂ ಹಾಂ.
ಇದರಲ್ಲಿ ಬಂದು ಲೈಟ್ ಸ್ಟ್ರೆಚ್ ಇರುತ್ತೆ, ನೋಡಿ, ಈ ಥರ ಲೈಟ್ ಸ್ಟ್ರೆಚ್ ಎಲ್ಲೂ ಕೊಡಲ್ಲ ನಿಮಗೆ.
ಹ್ಞೂ ಹ್ಞೂ
ಕಲರು ನಿಮ್ಗೆ ಹೋಗಲ್ಲ,
ಓಕೆ, ಕಲರ್ ಕೂಡ ಶೇಡ್ ಆಗಲ್ಲ.
ಕಲರು ಏನು ಶೇಡ್ ಆಗಲ್ಲ.
ಹ್ಞೂ
ನಿಮ್ಗೆ ಬ್ರ್ಯಾಂಡೆಡ್ ಬಟ್ಟೆಯಲ್ಲೇ ಕೊಡೋದು ನಾವು. ಏನು ಎಕ್ಸ್ಪೋರ್ಟ್ ಐಟಮ್ ಮಾಡ್ತೀವೋ ಅದರಲ್ಲೇ ನಿಮಗೆ ಇದೆಲ್ಲ ಹೊಲ್ದು ನಮ್ಮ ಲೇಬಲ್ ಮಾತ್ರ ಹಾಕ್ಕೊತೀವಿ ಅಷ್ಟೆ.
ಓಕೆ. ಓ ಓಕೆ, ನಿಮ್ಮಲ್ಲೇ ತಯಾರಾಗುತ್ತೆ.
ನಮ್ಮದೇ ಇಲ್ಲೇ ಎಕ್ಸ್ ನೆಕ್ಸ್ಟ್ ಬಿಲ್ಡಿಂಗಲ್ಲೇ ಇದೆ ನಿಮ್ಮ ಫ್ಯಾಕ್ಟ್ರಿ. ಅದು ನೆಕ್ಸ್ಟ್ ಶಾರ್ಟಲ್ಲಿ ತೋರಿಸ್ತೀನಿ ನಿಮಗೆ.
ಖಂಡಿತ. ಅಂದರೆ ನಿಮ್ಮ ಫ್ಯಾಕ್ಟ್ರಿಲೇ ತಯಾರಾದಂಥ Jeans.
ಎಲ್ಲ ಇಲ್ಲೇ ರೆಡಿ ಆಗೋದು.
ಓಕೆ.
ಶರ್ಟ್ಸಿಂದ ಹಿಡ್ದು ಜೀನ್ಸ್ವರೆಗೂ ನಮ್ಮದೇ ರೆಡಿ ಆಗುತ್ತೆ.
ಹ್ಞೂ, ಕ್ವಾಲಿಟಿ ಪಕ್ಕಾ ಇರುತ್ತೆ.
ನಿಮ್ಮ ಕಲರು ಹೋಗಲ್ಲ, ಕ್ವಾಲಿಟಿನೂ ಇದೆ.
ಹ್ಞೂ, ಆರಾಮ್ಸೆ ಯೂಸ್ ಮಾಡ್ಬೋದು.
ಒಂದೆರಡು ವರ್ಷ ಆದ್ರೂ ಯೂಸ್ ಮಾಡ್ಬೋದು ನೀವು ಪ್ಯಾಂಟ್. ನಾವೇ ಯೂಸ್ ಮಾಡ್ತೀವಿ ಈ ಪ್ಯಾಂಟೆಲ್ಲ.
ಓಕೆ ಓಕೆ, ಜೀನ್ಸಲ್ಲಿ ವೆರೈಟಿ ಅಂದರೆ ಯಾವ್ದು ಸಿಗುತ್ತೆ?
ಸರ್ ಜೀನ್ಸಲ್ಲಿ ನಿಮಗೆ ಐನೂರದಿದೆ, ಏ ಸಿಕ್ಸ್ ಹಂಡ್ರೆಡ್ ಇದೆ, ಇದು ಏಯ್ಟ್ ಹಂಡ್ರೆಡು. ಇದು ಕ್ವಾಲಿಟಿ ಅಂದರೆ ಬೆಸ್ಟ್ ಕ್ವಾಲಿಟಿ, ಫುಲ್ಲು ಸ್ಟ್ರೆಚಬಲ್. ಇವಾಗ ಯಾರೋ ಟೈಟ್ ಫಿಟ್ಟಿಂಗ್ ಹಾಕಲ್ವೋ ಅವ್ರಿಗೆಲ್ಲ ಫುಲ್ಲು ಸ್ಟ್ರೆಚಬಲ್ ಬರುತ್ತೆ. ಪ್ಯೂರ್ ಕಾಟನ್ Jeans ಬರುತ್ತೆ ಇದು.
ಹಾಂ ಹಾಂ ಓಕೆ
ಇದರಲ್ಲೇ ಒಂದು ಟೆನ್ ಟು ಟ್ವೆಲ್ ಕಲರ್ಸ್ ಸಿಗುತ್ತೆ.
ಓಕೆ, ಅಂದರೆ ಇದೇನು ಫ್ಯಾಬ್ರಿಕ್ ವ್ಯತ್ಯಾಸನಾ ಅದಕ್ಕೂ ಇದಕ್ಕೂ?
ಹಾಂ ಸರ್, ಫ್ಯಾಬ್ರಿಕ್ಕು ಇದು ಪ್ಯೂರ್ ಕಾಟನ್ ಬರುತ್ತೆ, ಅದು ಡೆನಿಮ್ Jeans.
ಹಾಂ ಓಕೆ,
ಇವಾಗ ಸ್ಟ್ರೆಚಬಲ್ ಕೇಳ್ತಾರೆ, ಫುಲ್ ಸ್ಟ್ರೆಚ್ ಇರಲಿ ಅಂತ.
ಹೌದು.
ಇದ್ರ ಇದ್ರಲ್ಲಿ ಕಂಫರ್ಟ್ ಸಿಗಲ್ಲ, ಇದರಲ್ಲಿ ಕಂಫರ್ಟ್ ಇರುತ್ತೆ ನೋಡಿ. ಸ್ಟ್ರೆಚ್ ಆಗಿ ಹಿಂಗೆ ಇದಾಗುತ್ತೆ,
ಹಾಂ ಓಕೆ, ಫುಲ್ ಸ್ಟ್ರೆಚ್ ಇರುತ್ತೆ ಮತ್ತು ಫುಲ್ ಫ್ರೀ ಇರುತ್ತೆ.
ಫುಲ್ ಸ್ಟ್ರೆಚ್ ಇರುತ್ತೆ, ಫ್ರೀ ಇರುತ್ತೆ. ಅವ್ರು ಹೆಂಗಾರು ಕಂಫರ್ಟಬಲ್ ಆಗಿ ಇರುವ ಇದು ಮಾಡ್ಕೊಬೋದು.
ಸೊ ಹಿಂಸೆ ಅನ್ಸಲ್ಲ. ಹಾಂ ಓಕೆ.
ಇದು ಅಷ್ಟೇ ನಿಮಗೆ ತರ್ಟಿಯಿಂದ ಹಿಡ್ದು ತರ್ಟಿ ಸಿಕ್ಸ್ವರೆಗೂ ಸಿಗುತ್ತೆ.
ಹ್ಞೂ ಹ್ಞೂ
ಬಿಗ್ ಸೈಜಲ್ಲೂ ಇದೆ ನಿಮಗೆ, ತರ್ಟಿ ಏಯ್ಟಿಂದ ಫಾರ್ಟಿ ಟೂವರೆಗೂ ಸಿಗುತ್ತೆ.
ಹ್ಞೂ ಹ್ಞೂ ಮತ್ತು ಇನ್ನು ಪಾಕೆಟ್ಸ್ ಎಲ್ಲನೂ ನೀಟಾಗಿ ಸಿಗುತ್ತೆ.
ಪಾಕೆಟ್ಸು ಅಷ್ಟೇ ಸರ್, ಒಳ್ಳೆ ಕ್ವಾಲಿಟಿನೇ ಹಾಕೋದು ನಾವು, ಏನು ಇದ್ರ ಥರ ಏನೂ ಇಲ್ಲ ಸರ್.
ಲೋಕಲ್ ಬಟ್ಟೆ ಆ ಥರ ಎಲ್ಲ ಬಳಸಲ್ಲ. ಓಕೆ,
ನಿಮ್ಮ ಫ್ಯಾಕ್ಟ್ರಿಯಲ್ಲಿ ನೋಡಿದ್ರೇ ಗೊತ್ತಾಗ್ಬಿಡುತ್ತೆ. ಅದೊಂದು ಶಾರ್ಟ್ ಮಾಡ್ತೀರಲ್ಲ ಅವಾಗೇ ಸಿಗಾ ಇದು ಮಾ ಇದಾಗುತ್ತೆ.
ಖಂಡಿತ. ಓಕೆ,
ನೆಕ್ಸ್ಟ್ ಇದು ಈ ಪ್ಯಾಟ್ರನ್ ಆದಮೇಲೆ ಕಾರ್ಗೋ ಸಿಗುತ್ತೆ ನಿಮಗೆ.
cargo
ಹಾಂ, ಸ ಸಿಕ್ಸ್ ಪಾಕೆಟ್ಸ್ ಇವೆಲ್ಲ seven hundred, only seven hundred ನಿಮಗೆ.
six pocket only seven hundred.
ಹಾಂ ಸರ್, ಬ್ರ್ಯಾಂಡೆಡ್ ಫ್ಯಾಬ್ರಿಕ್ಕೇ ನಿಮ್ಗೆ ಕೊಡೋದು ಎಲ್ಲ.
ಓಕೆ, ಬೇರೆ ಕಡೆ ಎಲ್ಲ ಆದರೆ ಎಷ್ಟಿರ್ಬೋದು ಅಂದಾಜು?
ಅಂದಾಜು ನಿಮಗೆ ಸಾವಿರದ ಐನೂರು ಸಾವಿರದ ಆರುನೂರವರೆಗೂ ಹೇಳ್ತಾರೆ ಈ ಫ್ಯಾಬ್ರಿಕ್ದು.
ಓ ಹ್ಞೂ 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 ಹ್ಞೂ
ಶೋರೂಮಲ್ಲೇ ನಿಮಗೆ ನಾಲ್ಕೂವರೆ ಸಾವಿರ ಇದೆ ಈ ಫ್ಯಾಬ್ರಿಕ್ದೆಲ್ಲ.
ಓ ಓಕೆ, ನಾಲ್ಕೂವರೆ ಸಾವಿರದವರೆಗೂ ಸಿಗುತ್ತೆ.
ನಾವು ಫ್ಯಾಬ್ರಿಕ್ಕು ಇದು ಎಕ್ಸ್ಪೋರ್ಟ್ ಮಾಡ್ತೀವಲ್ಲ ಅದರದ್ದು.
ಹಾಂ, ನಿಮ್ಮಲ್ಲಿ ಅಂದರೆ ಏಯ್ಟ್
ನಮ್ಮದಾದರೆ seven hundred last
seven hundred. Super.
fixed.
ಹ್ಞೂ
ಆಮೇಲೆ ಇದರಲ್ಲೇ ನಿಮಗೆ ಈ ಥರ ಜೀನ್ಸಲ್ಲೇ ನಿಮಗೆ ಆ್ಯಂಕಲ್ ಲೆಂತ್ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ
ಶಾರ್ಟ್ ಲೆಂತ್ ಇವಾಗ ಟ್ರೆಂಡು ಈ ಥರ ಇದೆಯಲ್ಲ, ಈ ಥರ ಸಿಗುತ್ತೆ.
ಹಾಂ ಓಕೆ.
ಇದರಲ್ಲೂ ನಿಮಗೆ ಕಾಟನ್ ಜೀನ್ಸು ಸಿಗುತ್ತೆ, ಜೀನ್ಸು ಸಿಗುತ್ತೆ. Five hundred, six hundred, eight hundred
ಹ್ಞೂ okay, ಸೂಪರ್.
ಎಲ್ಲ ಎಕ್ಸ್ಪೋರ್ಟ್ ಫ್ಯಾಬ್ರಿಕೇ ಹಾಕೋದು ನಾವು, ಏನು ಇದು ಏನೂ ಹಾಕಲ್ಲ.
ಓಕೆ, ಮತ್ತು ಇದರಲ್ಲೂ ಕೂಡ ಕಲರ್ ವೆರೈಟೀಸ್ ಆಗಿರ್ಬೋದು, size varieties.
same Same pattern sir ಎಲ್ಲ ನಿಮಗೆ.
ಹ್ಞೂ
ಕಲರ್ಸು ಇರುತ್ತೆ, ಎಲ್ಲ ಇರುತ್ತೆ ನಿಮಗೆ.
ಸೈಜಸ್ಸು ಸಿಗುತ್ತೆ.
ಸೈಜಸ್ಸು ಸಿಗುತ್ತೆ ನಿಮಗೆ.
ಸೈಜ್ ಏನಿದೆ ಸರ್ range?
ತರ್ಟಿಯಿಂದ ತರ್ಟಿ ಸಿಕ್ಸ್ವರೆಗೂ five hundred, six hundred, eight hundred sir.
Okay
ಸ ತರ್ಟಿ ಏಯ್ಟಿಂದ ಫಾರ್ಟಿ ಟೂವರೆಗೂ ನಿಮಗೆ seven hundred, eight hundred, nine hundred split ಆಗುತ್ತೆ.
okay,
ಹಂಡ್ರೆಡ್ ಹಂಡ್ರೆಡ್ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಆಮೇಲೆ ಅದು ಹೇಳಿಲ್ಲ ಅಂತ ಆಮೇಲೆ ಇಲ್ಲಿ ಬಂದು ಇದು ಮಾಡೋದು ಬೇಡ, ಅದಕ್ಕೆ ಕಸ್ಟಮರ್ಗೆಲ್ಲ ಹೇಳ್ಬಿಡೋದು.
ಓಕೆ, ಖಂಡಿತ.
ಇದು ಬಂದು ಫಾರ್ಮಲ್ಸ್, ಇವಾಗ ಫಾರ್ಮಲ್ಸ್ ಜಾಸ್ತಿ ಇದು ಡಿಮ್ಯಾಂಡ್ ಇದೆ ನಿಮಗೆ.
ಹ್ಞೂ ಹ್ಞೂ
ಇದರಲ್ಲೇ ನಿಮಗೆ ನಾರ್ಮಲ್ ಫಾರ್ಮ್ ಫಾರ್ಮಲ್ಸ್ ಇದೆ, ರೇಮಂಡ್ಸ್ ಇದೆ, ಆಮೇಲೆ ಸ್ಟ್ರೆಚಬಲ್ ಇದಿದೆ, ಸ್ಟ್ರೆಚಬಲ್ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ ಇದರಲ್ಲೂ ಸ್ಟ್ರೆಚಬಲ್ ಬರುತ್ತಾ? ಹಾಂ,
ಈ ಥರ ಫೋರ್ ವೇರ್ ಲೈಕ್ರೋ ಪ್ಯಾಂಟ್. ಇದು ನಾರ್ಮಲ್ ರೈಮೆಂಟ್ಸ್ ಬಟ್ಟೆ, ಸ್ಟ್ರೆಚ್ ಇರಲ್ಲ.
ಹ್ಞೂ ಹ್ಞೂ
ಇದು ಸ್ಟ್ರೆಚ್ ಬರುತ್ತೆ ನಿಮಗೆ.
ಇದು ಸ್ಟ್ರೆಚ್ ಬರುತ್ತೆ.
ಹಾಂ, ಫ್ಯಾಬ್ರಿಕ್ಕು ನೋಡಿ
ಹಾಂ ಹೌದು, ಸ್ಮೂತ್ ಇರುತ್ತೆ.
ಸ್ಮೂತ್ ಇರುತ್ತೆ, ಸ್ಟ್ರೆಚ್. ಏನು ಕಾಟನ್ Jeans ಏನು ಮಾಡ್ತೀವೋ ಅದೇ ಥರ ಫ್ಯಾಬ್ರಿಕ್ ಇದು ನಿಮಗೆ.
ಹ್ಞೂ ಓಕೆ.
ಇದೆಲ್ಲ ಬರೀ ಬ just ಸಿಕ್ಸ್ ಹಂಡ್ರೆಡ್ ನಿಮಗೆಲ್ಲ.
ಮತ್ತು ಬಾಳ್ಕೆನೂ ಬರುತ್ತೆ ಅಂತೀರಾ?
ಬಾಳಿಕೆನೂ ಬರುತ್ತೆ ಸರ್.
ಓಕೆ.
ಒಂದು ಸರಿ ವಿಸಿಟ್ ಮಾಡಿ ಯೂಸ್ ಮಾಡಿ, ಅದು ಇಷ್ಟ ಆಗಿಲ್ಲ ಅಂದರೆ ಆಮೇಲೆ ಇದು ಮಾಡ್ತಾರೆ, ಮತ್ತೆ ಬರ್ತಾರೆ ಅವರು ಎಷ್ಟೇ ದೂರದಿಂದ.
ಹ್ಞೂ ಅಲ್ವಾ? ಮತ್ತು ಇದು ಪ್ರೈಸ್ ರೇಂಜ್ ಏನಿದೆ?
ಎಲ್ಲ ಸಿಕ್ಸ್ ಹಂಡ್ರೆಡ್ ಸರ್.
ಎಲ್ಲ ಸಿಕ್ಸ್ ಹಂಡ್ರೆಡ್,
ತರ್ಟಿ ಏಯ್ಟ್ವರೆಗೂ ಸಿಗುತ್ತೆ, ತರ್ಟಿಯಿಂದ ತರ್ಟಿ ಏಯ್ಟ್ವರೆಗೂ.
ತರ್ಟಿ ಏಯ್ಟ್ವರೆಗೂ.
ಹಾಂ, ಆಮೇಲೆ ನಿಮಗೆ ಕಾಟನ್ ಪ್ಯಾಂಟು ಇದೆ. ಚಿ ಚೀನೋಸ್ ಕೇಳ್ತಾರೆ ಒಬ್ರೊಬ್ರು ಬಂದು.
ಹ್ಞೂ ಹ್ಞೂ
ಲೆನಿನ್ ಕಾಟನ್ ಸಿಗುತ್ತೆ, ಪ್ಯೂರ್ ಕಾಟನ್ ಪ್ಯಾಂಟ್ ಸಿಗುತ್ತೆ. ಇದು linen pant sir.
Linen pant.
ಹಾಂ, ಇದೆಲ್ಲ ಲೈಕ್ರೋ ಪ್ಯಾಂಟು ನಿಮಗೆ.
ಓಕೆ.
ಇವಾಗ ಫಾರ್ಮಲ್ಸ್ ಹಾಕಲ್ಲ, ಕ್ಯಾಶುಯಲ್ ವೇರ್ಗೆ ಕೇಳ್ತಾರೆ, ಫಾರ್ಮಲ್ಸ್ಗೂ ಕೇಳ್ತಾರಲ್ಲ, ಟೂ ಇನ್ ಒನ್ ಇದು.
ಹ್ಞೂ
ಇದು ಸ್ಟ್ರೆಚಬಲ್ ಇರುತ್ತೆ.
ಓಕೆ. ಇದು ಸ್ಟ್ರೆಚಬಲ್.
ಹಾಂ, ಇದು ಲೆನಿನ್ ಪ್ಯಾಂಟು. ಕಾಟನ್ ಅಂದರೆ ಈ ಥರ ಬರುತ್ತೆ ನಿಮಗೆ, ಈ ಥರ ಡಿಸೈನ್ ಕಾಟನ್ ನಿಮಗೆ.
ಓಕೆ.
ಪ್ರಿಂಟೆಡ್ ಕೇಳ್ತಾರೆ ಪ್ಯಾಂಟಲ್ಲಿ.
ಇದು ಪ್ರಿಂಟೆಡಾ?
ಹಾಂ, ಪ್ರಿಂಟೆಡ್ ಕಾಟನ್.
ಓಕೆ. ಕಾಟನ್ ಇದು ಸ್ಟ್ರೆಚಬಲ್.
ಇದು ಸ್ಟ್ರೆಚ್ ಇರುತ್ತೆ, ಲೈಟ್ ಸ್ಟ್ರೆಚ್ ಇರುತ್ತೆ, ಜಾಸ್ತಿ ಇರಲ್ಲ.
ಹಾಂ ಓಕೆ.
ಇದರಲ್ಲೇ ತ್ರೀ ಫೋರ್ ಟೈಪ್ಸ್ ಬರುತ್ತೆ ಕಾಟನಲ್ಲಿ. ಪ್ಯೂರ್ ಕಾಟನ್ ಬರುತ್ತೆ, ಲೆನಿನ್ ಕಾಟನ್ ಬರುತ್ತೆ, ಲೈಕ್ರೋ ಪ್ಯಾಂಟ್ ಬರುತ್ತೆ, ಈ ಥರ ಸ್ಟ್ರೆಚ್ ಕಾಟನು ಬರುತ್ತೆ, ಮೂರು ಥರನೂ ಬರುತ್ತೆ ನಿಮಗೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಓಕೆ. ಇದೆಲ್ಲ ಸಿಕ್ಸ್ ಹಂಡ್ರೆಡ್ಗೆ.
Six hundred, just six hundred ಎಲ್ಲ ಒಂದೇ ಪ್ರೈಸ್ ಇದೆಲ್ಲ.
okay ಓಕೆ. ಇದೆಲ್ಲ fix price, fix prices.
ಪ್ರಿ fix ಎಲ್ಲ ಡಿಸ್ಕೌಂಟ್ ಹೋಗಿ ರೇಟ್ ಹೇಳ್ಬಿಡ್ತೀವಿ ಸರ್, ಪ್ರೈಸ್ ಹೇಳ್ಬಿಡ್ತೀವಿ.
Okay. ಓ, ಡಿಸ್ಕೌಂಟ್ ಹೋಗಿನೇ ಪ್ರೈಸ್ ಇದೆಲ್ಲ. ಓಕೆ, ಆಫ್ಟರ್ ಡಿಸ್ಕೌಂಟ್ ಆ ಥರ ಎಲ್ಲ ಏನು?
ಅಲ್ಲಿ ಡಿಸ್ಕೌಂಟ್ ಮಾಡಿ ಇದೆಲ್ಲ ಏನು ಮಾಡಲ್ಲ ನಾವು.
ಓಕೆ.
ಅಲ್ಲಿ ಏನಿರುತ್ತೋ ಅದು ಹೇಳ್ತೀವಿ. ಆಮೇಲೆ ಕಾಲರ್ ಟೀ ಶರ್ಟ್ ಸಿಗುತ್ತೆ, ಅಪ್ ಟು ಡಬಲ್ ಎಕ್ಸ್ ಎಲ್ವರೆಗೂ ಸಿಗುತ್ತೆ, ಸ್ಮಾಲಿಂದ ಹಿಡ್ದು.
ಹಾಂ ಹಾಂ ಹ್ಞೂ ಹ್ಞೂ
ಈ ಥರ ಮೆಟೀರಿಯಲ್ಲೇ ಯಾರೂ ಕೊಡಲ್ಲ ಸರ್.
ಟೀ ಶರ್ಟ್ಸ್ ಸಕ್ಕತ್ತಾಗಿದೆ ಸರ್ ಇದು.
ಹಾಂ, ಎಲ್ಲ ಎಕ್ಸ್ಪೋರ್ಟ್ ಐಟಮ್, ಕ್ಲಾತು ಚೆನ್ನಾಗಿರುತ್ತೆ sir.
ಕ್ಲಾತ್ ಚೆನ್ನಾಗಿದೆ. ಏನು price range?
Just three fifty sir.
Three fifty. Okay.
ನಿಮಗೆ ಡಿಸೈನ್ ಪ್ಲೈನಲ್ಲೂ ಸಿಗುತ್ತೆ, ಪ್ರಿಂಟೆಡು ಸಿಗುತ್ತೆ ನೋಡಿ, ಮಲ್ಟಿ ಕಲರ್ ಸಿಗುತ್ತೆ ನಿಮಗೆ ಟಿ ಶರ್ಟಲ್ಲಿ
ಹ್ಞೂ ಹ್ಞೂ
ಈ ಥರ ಬರುತ್ತೆ.
ಓಕೆ.
ಆಮೇಲೆ ಜೆರ್ಸಿ ನೈಟ್ ಪ್ಯಾಂಟ್ ಕೇಳ್ಕೊಂಬರ್ತಾರೆ, ನೈಕಿ ಎಲ್ಲ ಕಾಸ್ಟ್ಲಿ ಅಂದ್ಬಿಟ್ಟು ಈ ಥರ ಇತಾನ್ ಬ್ರ್ಯಾಂಡ್ ಅಂತ ಒಳ್ಳೆ ಫ್ಯಾಬ್ರಿಕ್ಕು, ಪ್ಯೂರ್ ಜೆರ್ಸಿ ಬರುತ್ತೆ, just five hundred.
ಹ್ಞೂ ಹ್ಞೂ ಓಕೆ.
M R P ಏನೇ ಇರಲಿ.
Just five hundred. ಓಕೆ. ಇದು ಕೂಡ ನಿಮ್ಮ ಗಾರ್ಮೆಂಟಲ್ಲೇ ರೆಡಿ ಆಗಂತದ?
ಇಲ್ಲ, ಇದು ಎಕ್ಸ್ಪೋರ್ಟಿಂದ ಬರುತ್ತೆ, ನಮಗೆ ಬರುತ್ತೆ.
ಇದೆ ಎಕ್ಸ್ಪೋರ್ಟ್. ಫೈನ್, ಸೂಪರ್.
ಇವೆಲ್ಲ ಎಮ್ ಆರ್ ಪಿ ನಿಮ್ಮ ಇಲ್ಲಿ ನೋಡೋದೇನೆ ಗೊತ್ತಾಗ್ಬಿಡುತ್ತೆ ನೋಡಿ, ನೈನ್ ನೈಂಟಿ ನೈನ್ ಏನೇ ಇರಲಿ, ಫೈವ್ ಹಂಡ್ರೆಡ್ ಎಲ್ಲ.
ಹ್ಞೂ ಎಲ್ಲ ಫೈವ್ ಹಂಡ್ರೆಡು.
ಹಾಂ, just five hundred.
O Okay. T shirts ಅಂದರೆ ಇದು ಇಷ್ಟು ಮಾತ್ರನಾ ವೆರೈಟಿನಾ ಅಥವಾ ಬೇರೆನೂ ಇದೆಯಾ?
ಕಾಲರ್ ಇದೆ ಸರ್, ಕಾಲರ್ ಬಿಟ್ಟರೆ ರೌಂಡ್ ನೆಕ್ ಸಿಗುತ್ತೆ ನಿಮಗೆ.
ರೌಂಡ್ ನೆಕ್ಸ್ ಇದೆ, ಅದು ಸಿಗುತ್ತೆ.
ಹಾಂ ಹಾಂ ಅದು ಇದೆ. ಓಕೆ ಸರ್, Jeans ಎಲ್ಲ ನೋಡಿದ್ರಿ, ಕಾಲರ್ ಟಿ ಶರ್ಟ್ ನೋಡಿದ್ರಿ, ಎಲ್ಲ ಪ್ಯಾಂಟ್ ಎಲ್ಲ ನೋಡಿದ್ದೀರಾ.
ಹಾಂ ಸರ್. ಹೌದು ಹೌದು.
ಇವಾಗ ಶರ್ಟ್ ಕಡೆಗೆ ಕರ್ಕೊಂಬಂದಿದ್ದೀವಿ.
ಓಕೆ.
ಇವೆಲ್ಲ ಕೊರಿಯನ್ ಶರ್ಟ್ ನಿಮಗೆ ಜುಡಿಯೋಲ್ಲಿ ಸಿಗುತ್ತಲ್ಲ ಅದೇ ಫ್ಯಾಬ್ರಿಕ್ಕು.
ಹಾಂ,
ಅಲ್ಲೋದ್ರೆ thousand hundred, thousand two hundred, ಅಲ್ಲಿ ಕೊಡೋಕ್ಕಿಂತ ಇಲ್ಲಿ ಫೋರ್ ಫಿಫ್ಟಿ ಅಷ್ಟೇ, just Only ಜ ಫೋರ್ ಫಿಫ್ಟಿ ನಿಮಗೆ.
four fifty.
ಇದರಲ್ಲೂ ಪ್ಯಾಟ್ರನ್ ಎಲ್ಲ ಥರ ಸಿಗುತ್ತೆ, ಕಲರ್ಸ್.
ಸಕ್ಕದ ಎಲ್ಲ ಥರನೂ ಇದೆ.
ಹಾಂ, ಇಲ್ಲಿದೆ ನೋಡಿ, ಹಾಫು ಸಿಗುತ್ತೆ, ಫುಲ್ಲು ಸಿಗುತ್ತೆ.
ಸೂಪರ್. Just four hundred, four fifty.
Four fifty ಇದು ಮಾತ್ರ, ಈ ಪ್ಯಾಟ್ರನ್ ಮಾತ್ರ ಫೋರ್ ಫಿಫ್ಟಿ ನಿಮಗೆ.
ಹಾಂ ಹಾಂ.
ಹಾಫು ಸಿಗುತ್ತೆ, ಫುಲ್ಲು ಸಿಗುತ್ತೆ ನಿಮಗೆ.
ಇವಾಗ ಹೆಂಗು ನೆಕ್ಸ್ಟು ಮಳೆಗಾಲ ಚಳಿಗಾಲ ಇದೆ, ಯೂಸ್ ಆಗುತ್ತೆ.
ಹಾಂ, ಎಲ್ಲದಕ್ಕೂ ಯೂಸ್ ಆಗುತ್ತೆ ನಿಮಗೆ.
ಸೂಪರ್.
ಎಲ್ಲ ಇವಾಗ ಟ್ರೆಂಡಿಂಗ್ ಅಂದರೆ ಇದು ಓಡ್ತಾ ಇದೆ.
ಹ್ಞೂ ಹ್ಞೂ.
ಅದಾದಮೇಲೆ ಡೆಮಿ ಡೆನಿಮ್ ಶರ್ಟ್ಸ್ ಹೋಗ್ತಾ ಇದೆ.
ಡೆನಿಮ್ ಇದೆ,
ಇವೆಲ್ಲ ಫೋರ್ ಹಂಡ್ರೆಡ್, ನಾರ್ಮಲ್ ಶರ್ಟ್ಸ್ ಎಲ್ಲ ಫೋರ್ ಹಂಡ್ರೆಡ್ ನಿಮಗೆ.
ಇದು ಕೂಡ ಫೋರ್ ಹಂಡ್ರೆಡ್ಗೆ ಸಿಗುತ್ತೆ.
ಫೋರ್ ಹಂಡ್ರೆಡ್ just.
ಇವನ್ ಡೆನಿಮ್ ಕೂಡ.
ಡೆನಿಮ್ ಎಲ್ಲ ಫೋರ್ ಹಂಡ್ರೆಡ್.
ಓ
ಆಮೇಲೆ ನಿಮಗೆ ಈ ಕಡೆ ಬಂದರೆ ಸ್ಟ್ರೈಪ್ಸ್ ಇದೆ, ಚೆಕ್ಸ್ ಇದೆ ನೋಡಿ.
ಹ್ಞೂ ಹ್ಞೂ
ಈ ಥರ ಫ್ಯಾಬ್ರಿಕ್ ಯಾರು ಫಿನಿಶಿಂಗ್ ಈ ಥರ ಕೊಡಲ್ಲ ನಿಮಗೆ.
ಹ್ಞೂ.
ನಾವೇನು ಎಕ್ಸ್ಪೋರ್ಟ್ಗೆ ಇದು ಮಾಡ್ತೀವಿ, ನೀವು ವಾಶ್ ಮಾಡಿದ್ರು ಏನೂ ಆಗಲ್ಲ ಸರ್, ಕಲರು ಹೋಗಲ್ಲ.
ಬಟ್ಟೆ ಕ್ವಾಲಿಟಿನೂ ಸೂಪರ್ ಇದೆ. ಓಕೆ.
ಏನಾದ್ರು ಇದ್ದರೆ ಹಂಗೇನಾದ್ರು ಇದ್ದರೆ ಎಕ್ಸ್ಚೇಂಜ್ ಮಾಡ್ತೀವಿ ನಾವು.
ಹೌದಾ?
ಹಾಂ, ಏನೇ ಪ್ರಾಬ್ಲಮ್ ಆಗಿರಲಿ ನೋಡ್ಬಿಟ್ಟು ನಾವೇನು ಪ್ರಾಬ್ಲಮ್ ಆಗೈತೋ ಮ್ಯಾನೇಜರ್ ಹತ್ರ ಕೇಳ್ಬಿಟ್ಟು ಎಕ್ಸ್ಚೇಂಜ್ ಮಾಡ್ತೀವಿ.
ಓ ಓಕೆ. ಓ ಓಕೆ.
ಈ ಥರ ಚೆಕ್ಸ್ಗಳು ಬರುತ್ತೆ ನಿಮಗೆ.
ಹ್ಞೂ ಹ್ಞೂ.
ನಾರ್ಮಲ್ ಪ್ರಿಂಟು, ಇದು ಲೈನಿಂಗ್ಸ್ ಬರುತ್ತೆ, ಈ ಥರ ಪ್ರಿಂಟ್ ಬರುತ್ತೆ.
ಓಕೆ
ಡಿಸೈನ್ ಬೇಕಂದರೆ ಇನ್ನೂ ವೆರೈಟೀಸ್ ಸಿಗುತ್ತೆ.
ಓಕೆ. ಏಯ್ಟೀಸಲ್ಲಿ ಹಾಕ್ತಿದ್ರಲ್ಲ.
ಹಾಂ, ಎಲ್ಲ ಥರ ಸಿಗುತ್ತೆ ನಿಮಗೆ ಸರ್. ಇದು ಅಷ್ಟೇ ಸ್ಮಾಲಿಂದ ಡಬಲ್ ಎಕ್ಸ್ ಎಲ್ವರೆಗೂ ಸಿಗುತ್ತೆ.
ಓಕೆ.
ತ್ರ ಹಾಂ, ಪ್ಲೈನ್ ಶರ್ಟು ಸಿಗುತ್ತೆ.
ಪ್ರಿಂಟೆಡು ಪ್ಲೈನ್ ಶರ್ಟ್ಸು ಕೂಡ ಸಿಗುತ್ತೆ.
ಇದು ರಯಾನ್, ಇದು ಆಕ್ಸ್ಫರ್ಡ್ ಫ್ಯಾಬ್ರಿಕ್ ಅಂತ ನೋಡಿ, ಮುಟ್ ನೋಡಿ ನೀವು, ಫೀಲೇ ಚೇಂಜ್ ಆಗುತ್ತೆ ನಿಮಗೆ.
ಹ್ಞೂ, ಸೂಪರ್.
ಇದರಲ್ಲಿ ನಿಮಗೆ ಫಿಫ್ಟೀನ್ ಕಲರ್ ಸಿಗುತ್ತೆ.
ಫಿಫ್ಟಿ ಹದಿನೈದು ಕಲರು,
ವೈಟು ಸೇರಿ ವೈಟು ಸೇರಿ ಹದಿನಾರು ಕಲರ್ ಸಿಗುತ್ತೆ, ಹದಿನಾರು ಕಲರ್ ಸಿಗುತ್ತೆ.
ಹದಿನಾರು ಕಲರು. ಓಕೆ.
ಈ ಲೈನ್ ಎಲ್ಲ ಬರುತ್ತೆ ನೋಡಿ, ಎಲ್ಲ ಕ್ಲೀನಾಗಿ ಜೋಡಿಸಿ. ಇದೆಲ್ಲ ಪ್ಲೈನ್ ಸೆಕ್ಷನ್, printed, checks, denim shirt, Korean shirt,
ಹಾಂ ಹಾಂ. Printed. Okay. ಅದಕ್ಕೆ ಕೊರಿಯನ್ ಶರ್ಟ್ ಅಂತೀರಾ?
Korean shirt ಅಂತೀವಿ.
Okay, fine. ಇಷ್ಟು ಶರ್ಟ್ ಮತ್ತು ಇದರಲ್ಲೂ ಕೂಡ ಸೈಜಸ್ಸು ಎಲ್ಲ ಥರ
ಹಾಂ, ಸೈಜಸ್ಸು ತ್ರೀ ಎಕ್ಸ್ ಎಲ್ ಇಂದ ಸಿಕ್ಸ್ ಎಕ್ಸ್ ಎಲ್ವರೆಗೂ ನಿಮಗೆ ಫೈವ್ ಹಂಡ್ರೆಡ್ ಸರ್. ಅಲ್ಲೇ ಹಾಕ್ಬಿಟ್ಟಿದ್ದೀವಿ ಟಾಪಲ್ಲಿ.
ಫೈವ್ ಹಂಡ್ರೆಡ್. ಓಕೆ ಓಕೆ.
ಏನಂದರೆ ಸ್ಮಾಲಿಂದ ಹಿಡ್ದು ಡಬಲ್ ಎಕ್ಸ್ ಎಲ್ವರೆಗೂ ನಿಮಗೆ ಫೋರ್ ಹಂಡ್ರೆಡ್ ಎಲ್ಲ ಶರ್ಟು.
ಹ್ಞೂ ಹ್ಞೂ.
ಕೊರಿಯನ್ ಶರ್ಟ್ ಮಾತ್ರ ಫೋರ್ ಫಿಫ್ಟಿ ನಿಮಗೆ.
ಓಕೆ,
ಫಿಫ್ಟಿ ರುಪೀಸ್ ಮಾತ್ರ ಇನ್ಕ್ರೀಸ್ ಆಗುತ್ತೆ ಅದಕ್ಕೆ ಫ್ಯಾಬ್ರಿಕ್ಗೆ.
ಇನ್ಕ್ರೀಸ್ ಆಗುತ್ತೆ.
ಹಾಂ,
Okay, fine sir. Okay, shirt ಇಷ್ಟು ಶರ್ಟ್ಸ್.
ಆಮೇಲೆ ಆಫು ಸಿಗುತ್ತೆ ಆ ಕಡೆ, ಆಫು ಇದೆ ನಿಮಗೆ.
ಆಫು ಇದೆ ಅಂದರೆ ಫುಲ್ ಕೈ ತೋಳು ಮತ್ತು ಹಾಫ್ ಕೈ ತೋಳು ಅದು ಸಿಗುತ್ತೆ, ಆಫು ಇದೆ.
ಹಾಂ, ಎಲ್ಲ ಇದೆ ನಿಮಗೆ ಈ ಸೆಕ್ಷನಲ್ಲಿ ಎಲ್ಲ ಸಿಗುತ್ತೆ ನಿಮಗೆ.
Okay, fine. ಮತ್ತು ಇನ್ನು ನೆಕ್ಸ್ಟ್ ಏನೋ ಆಫರ್ ಅಂತ ಹೇಳ್ತಿದ್ರಿ ಸರ್.
ಹಾಂ ಸರ್, ಆಫರ್ ತೋರಿಸ್ತೀನಿ ಬನ್ನಿ ನಿಮಗೆ.
ಓಕೆ.
ಆಫರಲ್ಲೂ ಅಷ್ಟೇ ನಿಮಗೆ ನೋಡಿ, ಇಲ್ಲಿ ಏನು ಹಾಕಿದ್ದೀವೋ ಅದೇ ಪ್ರೈಸ್ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ. ಏನು ಸರ್ ಏನು ಸರ್ ಆಫರ್ ಆ್ಯಕ್ಚುಲಾಗಿ?
ನೋಡಿ, branded T shirt round neck one fifty rupees sir, one forty nine, just one forty nine.
One fifty rupees. Oh okay
Shorts ಅಷ್ಟೇ two forty nine, night pant three forty nine.
okay. Three forty.
ಇದು ಬಂದು ರೌಂಡ್ ನೆಕ್ ನೀವು ಕೇಳ್ತಾ ಇದ್ರಲ್ಲ ಸರ್, ಆಫರ್ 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 ಇದೆ ಸರ್.
ಹಾಂ ಹೌದು. ಓಕೆ, ರೌಂಡ್ ನೆಕ್
ನೋಡಿ ಫ್ಯಾಬ್ರಿಕ್ ನೋಡಿ, ನೀವು ಟಚ್ ಮಾಡಿ.
ಸಕ್ಕತ್ತಾಗಿದೆ. Just one fifty rupees.
ಒಳ್ಳೆ ಒಳ್ಳೆ quality, one Fifty rupees ಎಲ್ಲ ನಿಮಗೆ. S M L double X L X L ಎಲ್ಲ ಸಿಗುತ್ತೆ ನಿಮಗೆ.
Okay, ಎಲ್ಲ ಇಲ್ಲಿರುತ್ತೆ, just ನೀವೇ ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ.
ಹಾಂ, ಬಿನ್ನಲ್ಲಿ ಇರುತ್ತೆ. ಹಾಂ,
ಮತ್ತು ಸೈಜು ಕೂಡ ಎಲ್ಲ ಮಿಕ್ಸ್ ಇರುತ್ತಾ ಇಲ್ಲಿ?
ಇಲ್ಲೇನು ಮಿಕ್ಸ್ ಇರಲ್ಲ ಸರ್, ನಾವು ಅದಕ್ಕೆ ಸಪ್ರೇಟ್ ಬಾಕ್ಸ್ ಮಾಡಿಬಿಟ್ಟಿರ್ತೀವಿ.
ಹಾಂ
ಸ್ಮಾಲು ಎಮ್ಮು ಒಂದು ಬಾಕ್ಸ್ ಮಾಡಿರ್ತೀವಿ, ಎಲ್ಲು ಸಪ್ರೇಟ್ ಸೆಂಟ್ರ್ ಬಾಕ್ಸ್ ಇರುತ್ತೆ, X L double X L ಒಂದು ಬಾಕ್ಸಲ್ಲಿ ಇರುತ್ತೆ.
ಹಾಂ ಹಾಂ ಓ ಹಂಗೆ, okay.
ಟೋಟಲ್ ಮೂರು ಬಾಕ್ಸಲ್ಲಿ ಇಕ್ಕಿರ್ತೀವಿ.
ಹಾಂ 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 ಓಕೆ.
ಸ್ಟಾಕ್ ಚೇಂಜ್ ಆಗ್ತಾ ಇರುತ್ತೆ ನಿಮಗೆ. ಫುಲ್ ಫುಲ್ ಸ್ಲೀವ್ ಸಿಗುತ್ತೆ, ಒಂದೊಂದು ಸಿಗುತ್ತೆ.
ಇದರಲ್ಲೂ ಕೂಡ ಫುಲ್ ಫುಲ್ ಸ್ಲೀವು ಇದೆ. ಹಾಂ ಹಾಂ ಓಕೆ, ಸಖತ್.
ಆಮೇಲೆ ನಿಮ್ಗೆ ಟೂ ಫಿಫ್ಟಿ ಶರ್ಟ್ಸ್ ನೋಡೋರಲ್ಲ, ಜರ್ಸಿದು ನೋಡಿ, ಕಾಟನು ಸಿಗುತ್ತೆ, ಜರ್ಸಿನೂ ಸಿಗುತ್ತೆ.
ಹ್ಞೂ ಹ್ಞೂ ಹಾಂ
ಇವಾಗ ಕಾಟನ್ ಒಂದು ಸ್ವಲ್ಪ ಖಾಲಿಯಾಗಿದೆ.
ಓಕೆ. ಕಾಟನ್ ಖಾಲಿ ಆಗಿದೆ, ಜರ್ಸಿ ಇದೆ.
ಹಾಂ, ಜರ್ಸಿ ಇದೆ.
ಓಕೆ,
ಆಮೇಲೆ three fifty night pant cotton ನೋಡಿ,
ಏನು ಪ್ರೈಸ್ ಇದು?
Three fifty sir.
Three fifty.
ಹಾಂ, ಸ್ಮಾಲಿಂದ ಹಿಡಿದು ತ್ರೀ ಎಕ್ಸ್ ಎಲ್ವರೆಗೂ ಇದೆ ನಿಮಗೆ.
ಹ್ಞೂ ಓಕೆ, ಫೈನ್, ಸೂಪರ್.
ಆಮೇಲೆ ಪುಲ್ ಓವರ್, ನಿಮಗೆ ಪುಲ್ ಓವರ್ ಹೇಳಿಲ್ವಲ್ಲ ತೊಗೊಳ್ಳಿ.
ಹ್ಞೂ ಹ್ಞೂ ಫುಲ್ ಓವರ್ ಇದೆ.
ಹಾಂ, ಪುಲ್ ಓವರು ಸ್ವೆ ಸ್ವೆಟ್ ಶರ್ಟು ಪುಲ್ ಓವರು ಸಿಗುತ್ತೆ ನಿಮಗೆ.
ಹಾಂ ಹಾಂ ಇದೆಲ್ಲ ಏನು price?
ನಿಮಗೆ sir just four three ninety nine, four ninety nine sir. ಈ ಬಾಕ್ಸ್ ಮೇಲೆ ಏನು ಹಾಕಿರ್ತೀವೋ ಆ ರೇಟ್ ಎಲ್ಲ ಡಿಸ್ಕೌಂಟ್ ಹೋಗಿ ನಿಮ್ಗೆ ರೇಟ್ ಹೇಳ್ಬಿಡ್ತೀವಿ.
ಓಕೆ. ಹ್ಞೂ ಎಲ್ಲ ಡಿಸ್ಕೌಂಟ್ ಹೋಗಿ ಪ್ರೈಸಸ್.
ಪ್ರೈಸಸ್ಸು ಸರ್, ಲೇಡೀಸು ಇವಾಗ ಎಕ್ಸ್ಪೋರ್ಟು ಆಗಿ ಇದಿರುತ್ತಲ್ಲ, ಆ ಐಟಮ್ ಮಾತ್ರ ಇಲ್ಲಿ ಒಂಚೂರು ಸ್ಟಾಕ್ ಇಕ್ಕಿರ್ತೀವಿ ಲೇಡೀಸ್ದು ಅಷ್ಟೇ.
ಮತ್ತು ಇಲ್ಲೊಂದಷ್ಟು Jeans ಇದೆ. ಹಾಂ ಹಾಂ ಇದು ಲೇಡೀಸ್ದು ಸಪ್ರೇಟ್.
ಹಾಂ, ಇದು ಸೆವೆನ್ ಕಲರ್ ಸಿಗುತ್ತೆ ಅಷ್ಟೆ ಲೇಡೀಸ್ದು.
ಹ್ಞೂ ಹ್ಞೂ Okay, separate. ಮತ್ತು ಇನ್ನು ಕಿಡ್ಸ್ಗೂ ಏನಾದರೂ ಇದೆಯಾ ನಿಮ್ಮಲ್ಲಿ?
ಕಿಡ್ಸ್ಗೇನು ಇಲ್ಲ ಸರ್, ಬರೀ ಮೆನ್ಸೇ, ದೊಡ್ಡವ್ರಿಗೆ ಮಾತ್ರ.
ಕಿಡ್ಸ್ಗೆ ಏನು ಸದ್ಯಕ್ಕಿಲ್ಲ. Okay okay, super sir.
ನಿಮ್ಗೇನಿದ್ರು
Okay, ಮತ್ತೆ ಏನೋ ಟ್ರಯಲ್ ರೂಮ್ ಕೂಡ ಇದೆ, ಸೊ ಬೇಕಾದವರು.
ಟ್ರಯಲ್ ರೂಮು ಇದೆ, ಒಂದು ನಾಲ್ಕು ಟ್ರಯಲ್ ರೂಮ್ ಇರುತ್ತೆ ನಿಮಗೆ.
ಓಕೆ, ಟ್ರಯಲ್ ನೋಡಿ.
ಯಾರಿಗೂ ತೊಂದರೆ ಆಗಬಾರ್ದು ಅಂತ ದೊಡ್ಡದಾಗೆ ನಾಲ್ಕು trial room ಇರುತ್ತೆ
ಹಾಂ okay, trial room ಕೂಡ ಇದೆ. ಸರಿ, ಮತ್ತು ಟೈಮಿಂಗ್ಸ್ ಏನಿದೆ ಸರ್?
ಸರ್. ಟೈಮಿಂಗ್ಸ್ ಬಂದು ನಮಗೆ ಏಯ್ಟ್ ಟೆನ್ ತರ್ಟಿಗೆ ಸ್ಟಾರ್ಟ್ ಆಗುತ್ತೆ, ಓಪನ್ ಆಗುತ್ತೆ.
ಹ್ಞೂ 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 ಹ್ಞೂ
Up to eight fifteen, eight ತರ್ಟಿವರೆಗೂ ಇರ್ತೀವಿ.
ಏಯ್ಟ್ ತರ್ಟಿವರೆಗೂ ಇರುತ್ತೆ. ಮ ಓಕೆ, ಮತ್ತೆ ಏನಾರು ರಜೆ ಏನೋ ಇರುತ್ತಾ?
ಹಾಂ, ನೈಟ್. ಏನಿಲ್ಲ ಸರ್, ಹಬ್ಬಕ್ಕೆ ಯಾವಾಗಾರು ಒಂದೊಂದು ಸರಿ ದೊಡ್ಡ ಹಬ್ಬ ಇದ್ದರೆ ಮಾತ್ರ ನೆಕ್ಸ್ಟ್ ದಿವಸ ರಜೆ ಇರುತ್ತೆ ಅಷ್ಟೇ.
ಓಕೆ, ಅಷ್ಟೇ. ಅಷ್ಟು ಬಿಟ್ಟರೆ
ಇನ್ನೇನು ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಏನು ಓಪನ್ ಇರುತ್ತೋ ಹಂಗೆ ಓಪನ್ ಇರುತ್ತೆ ನಿಮಗೆ.
ಓಪನ್ ಇರುತ್ತೆ,
ಬರೀ ಹಬ್ಬ ನೆಕ್ಸ್ಟ್ ದಿವಸ ಒಂದು ದಿವಸ ರಜಾ ಕೊಡ್ತೀವಿ ಅಷ್ಟೇ.
ಒಂದು ದಿವಸ ರಜೆ ಇರುತ್ತೆ. Okay, fine.